ಸರ್ ನೀವು ನಿಮಿಷ ಪ್ಲೀಸ್ ಸರ್ ತಾವು ಮತ್ತು ಸಿದ್ದರಾಮಯ್ಯ ಅವರು ಒಟ್ಟಾಗಿ ಸರ್ಕಾರವನ್ನು ಅಧಿಕಾರಿ ಜೋಡೆತ್ತಿನ ರೀತಿ ಹೋದವರು ಸರ್ ಅವತ್ತು ತಮ್ಮ ಪ್ರಯತ್ನಕ್ಕೆ ಆಗ ಒಂದು ಫಲ ಸಿಗಲಿಲ್ಲ ಪ್ರಯತ್ನಕ್ಕೆ ಫಲ ಅಥವಾ ಭಕ್ತಿಗೆ ಭಗವಂತನ ಒಲವು ಇದೆಲ್ಲವೂ ಶುಭಗಳಿಗೆ ಶುಭ ಮುಹೂರ್ತ ಈಗ ಬಂದಿದೆಯಾ ಎಲ್ಲ ಒಟ್ಟಿಗೆ ಜನಕ್ಕೂ ಎಲ್ಲ ಏನ್ ಬೇಕು ನಾವೆಲ್ಲ ಕೊಡ್ತಾ ಇದೀವಲ್ಲ ಸರ್ ನೀವು ಕೇಳಿದ್ರಿ ಸರ್ ಪೆನ್ನು ಪೇಪರು ನಿಮ್ ಕೈಗೆ ಪೆನ್ನು ಬಂತು ಪೇಪರು ಬಂದಿತ್ತು ಆದ್ರೆ ನಿಮ್ ಪೆನ್ನಿಗೆ ಕ್ಯಾಪ್ ಹಾಕಿಟ್ಟಿದ್ರು ಸರ್ ಸವಾಣೆ ಮೇರಾದ್ ಮೇಡಿಯಾ ಹಾಕಿಲ್ಲ ಬಿ ಸರ್ ಸರ್ ಆಪೋ ನೀವೆ ಬರ್ತೀರೆ ಬಿಡಿ ಸರ್ ನೋಡ್ಕೊಂಡು ಹೋಗ್ತೀನಿ ಮಾಡಿ ನನಗೆ ಹಿಡ್ಕೊಂಡು ನೀವು ನೋಡಿ ನಾನು ನಿಮ್ಮ ಜೊತೆ ಇಲ್ಲ ನಿಮ್ಮ ಜೊತೆ ಬಂದಿರ ನಾನು ಟೀಕೆ ಸರ್ just two questions question and you say team joining